It's not a game, it's a rage thing.
Hello, ನಮಸ್ತೆ, welcome back to our channel. ಇವತ್ತು ನಾನು ಡೈಲಿ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಬೆಳಿಗ್ಗೆ 5:30. ನಾನಿವಾಗ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಟಿಫಿನ್ ಬಾಕ್ಸ್ಗೆ ಮೊದಲಿಗೆ ಮಾಡಿ ನಂತರ ನಾನು ನಮಗೆಲ್ರಿಗೂ ಮಾಡೋಣ ಅಂತ ಹೇಳಿ. ಇವತ್ತು ತುಂಬಾ ಈಸಿಯಾದಂಥ receipe. ನಿನ್ನೆ ಅಷ್ಟೇ ನಾನು ಮೆಂತ್ಯ ದೋಸೆಗೆ ಹಿಟ್ಟನ್ನು ಮಾಡಿಟ್ಟಿದ್ದೆ. ಇದರಲ್ಲಿ ಒಂದು ಸ್ವೀಟ್ ದೋಸೆ ಹಾಗೆ ನಾರ್ಮಲ್ ದೋಸೆ ಕೂಡ ಮಾಡ್ಕೋಬಹುದು. ಸ್ವೀಟ್ ದೋಸೆ ಮಕ್ಕಳಿಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನು ತೆಗೆದು ಅದಕ್ಕೆ ನಾನಿಲ್ಲಿ ಸಕ್ಕರೆ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಬೆಲ್ಲ ಕೂಡ ಹಾಕ್ಕೊಳ್ಬಹುದು. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ದೋಸೆನ ಮಾಡ್ಕೋತೀನಿ. ಇದನ್ನು ನಾನು ಪರ್ಚೇಸ್ ಮಾಡಿದ್ದೆ, ಏನಕ್ಕಾದರೂ ಟಿಫಿನ್ ಬಾಕ್ಸ್ಗೆ ಮಾಡ್ಲಿಕ್ಕಾಗತ್ತೆ ಅಂತ ಹೇಳಿ. ಅಷ್ಟೊಂದೇನು ಚೆನ್ನಾಗಿಲ್ಲ, ಬಟ್ ಒಮ್ಮೆ ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದೆ. ಇದರಲ್ಲಿ ಎಡ್ಜಲ್ಲಿ ಲೈನ್ ಬಂದಿರೋದ್ರಿಂದ ಅದನ್ನು ಓಪನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಒಮ್ಮೆ ಟ್ರೈ ಮಾಡಿದೆ, ಆದರೆ ಆಗಿರಲಿಲ್ಲ. ಸ್ವಲ್ಪ ಮುದ್ದೆ ಮುದ್ದೆಯಾಗಿ ಬರ್ತಾ ಇತ್ತು. ಹಾಗೆ ಅದು ತುಂಬಾ ತಿನ್ನಾಗಿತ್ತು, ಹಾಗಾಗಿ ಚೆನ್ನಾಗಿರಲಿಲ್ಲ. ಸೊ ಹಿಟ್ಟಂತೂ ತುಂಬ ಚೆನ್ನಾಗಿ ಉಬ್ಬಿ ಬಂದಿತ್ತು. ಹಾಗೆ ಇನ್ನೊಂದು ಕಡೆ ನಾನು ಟಿಫಿನ್ ಬಾಕ್ಸಿಗೆ ಪೇರಳೆ ಹಣ್ಣನ್ನು ಕೂಡ ಹಾಕಿದೆ. ಸೊ ಒಂದು ಕೆಲಸ ಆಗ್ತಿದ್ದಾಗೆ ಇನ್ನೊಂದು ಕೆಲಸ ಇನ್ನೊಂದು ಸೈಡಲ್ಲಿ ಮಾಡ್ತಾನೆ ಇರಬೇಕಾಗತ್ತೆ. ಬೆಳಿಗ್ಗೆನೇ ಟೈಮ್ ಸಿಗೋದಿಲ್ಲ. ಹಾಗಾಗಿ ನಾನಿವಾಗ ಮತ್ತೆ ತವದಲ್ಲಿ ಚಿಕ್ಕ ಚಿಕ್ಕ ದೋಸೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ದೋಸೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಬೆಲ್ಲ ಹಾಕಿದಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಚಿಕ್ಕ ಚಿಕ್ಕ ದೋಸೆ ಆಗಿ ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ಕೂಡ ತಿಂತಾರೆ, ಹೆಲ್ದಿ ಕೂಡ. ಸೊ ಟಿಫಿನ್ ಬಾಕ್ಸಿಗೆ ವಾರಕ್ಕೊಮ್ಮೆ ಇದನ್ನು ಮಾಡಿ ಕೊಡ್ತೀನಿ. ತುಂಬಾ ಸಾಫ್ಟಾಗಿ ಕೂಡ ಬರುತ್ತೆ, ತುಂಬ ಹೊತ್ತು ಕೂಡ ಹಾಗೇನೆ ಇರುತ್ತೆ. ಬೆಳಗಿನ ಗಡ್ಬಿಡಿಯಲ್ಲಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಆರ್ನ ಸ್ಕೂಲ್ಗೆ ಹೋಗಬೇಕಾದ್ರೆ.
Hi, good morning.
Mummy ಬಾರಿ.
ಓ, ಬಾದಿ ಆಯ್ತಾ? ಕೊಡು, ನಾ ಹಿಡ್ಕೋತೀನಿ.
ನೀನು ಬೆಣ್ಣೆಗ.
ಹಾಂ, ನಾ ಬೆನ್ನೆ ಹಾಕೊಂಡೆ.
ಅದನ್ನು ಬೆಣ್ಣೆಗ ಹಾಕು.
Okay, good morning Arna.
Good morning.
Where are you going now?
School.
ಚಲೋ ಚಲೋ ಚಲೋ. Are you happy? ಹಾಂ ಹಾಂ ಹಾಂ. Are you happy? Full ಖುಷಿ ಇವತ್ತು ಆರ್ನಾಗೆ.
ನಂಗೆ ನೀನ್ ಫ್ರೆಂಡ್ ಇದ್ದಲ್ಲ ಸ್ಕೂಲಿಗೆ.
ಹಾಂ, ಹೌದಾ?
ನಂಗೆ
ಸ್ಕೂಲಲ್ಲಿ ಫ್ರೆಂಡ್ ಇದ್ರೆ ಇವಾಗ ನಿನಗೆ? ನಿನ್ನ ಫ್ರೆಂಡ್ ಹೆಸರೇನು?
ಕಷ್ಟಿಕ.
ಹಾಂ, ಮತ್ತೆ?
ಇಷ್ಟಿಕ.
ನಿಷ್ಟಿಕ, ಮತ್ತೆ?
ಮತ್ತೆ ಬ್ಲಿಸ್ಟಿಕ.
ಅದು ಲಿಸ್ಟಿಕ, ಬಿಸ್ಟಿಕ, ನಿಷ್ಟಿಕ.
ಇಷ್ಟಿಕ.
ಓ ಮೈ ಗಾಡ್,
ಕಷ್ಟಿಕ, ದಿಷ್ಟಿಕ.
ಎಷ್ಟು ಸುಳ್ಳು ಹೇಳ್ತೀಯಪ್ಪ.
ಅಷ್ಟಿಕ, ಗಿಫ್ಟಿಕ.
ನಿನ್ನ ಫ್ರೆಂಡ್ಸಾ? ನಿನ್ನ ಹೆಸರು ಎಂತ ಹಾಗಾದ್ರೆ?
ಅನ್ನ.
ನಿನ್ನ ಹೆಸರು ಮಾತ್ರ ಆರ್ನಾನಾ?
ಅನ್ನ. ಅನ್ನ.
ಅನ್ನ.
ಚಲೋ ಚಲೋ ಚಲೋ, ಟೈಮ್.
Let's go.
ನಮ್ಮ ಆರ್ನದು ಇವತ್ತಿಂದ 4ನೇ ದಿನ ಸ್ಕೂಲ್ ಜರ್ನಿ. 4ನೇ ದಿನ ಅಂತೂ ಪರ್ಫೆಕ್ಟಾಗಿ ರೆಡಿ ಆದ್ಲು. ಎಷ್ಟು ಖುಷಿಯಾಗಿದ್ಲು ಅಂದರೆ ಸ್ಕೂಲ್ಗೆ ಅವಳೇನೆ ಹೋಗೋಣ ಅಂತ ಹೇಳಿ ಹೇಳ್ತಾಳೆ.
Let's go.
ಚಲೋ.
Bye Anna. Bye Anna, bye bye. हाँ ठीक है.
ಆರ್ನಳ ಬಿಟ್ಟು ಬಂದಮೇಲೆ ಮನೆಗೆ ಬಂದು ಮತ್ತೆ ಜಾಸ್ತಿ ಟೈಮ್ ಸಿಗೋದಿಲ್ಲ. ಬೆಳಗಿನ ಬ್ರೇಕ್ಫಾಸ್ಟ್ ಮಾಡಿರುವಂತಹ ಪಾತ್ರೆಗಳನ್ನು ವಾಶ್ ಮಾಡಿದ ಮೇಲೆ ಇವತ್ತು ನಾನು ನನಗೆ ಬೇಕಾಗಿರುವಂತಹ ಕೆಲವೊಂದು ಇಂಗ್ರೀಡಿಯೆಂಟ್ನ ಎಲ್ಲವನ್ನು ಫ್ರೈ ಮಾಡಿಕೊಂಡು ಆ ಕಡೆ ಈ ಕಡೆ ಆಗಿರೋದನ್ನೆಲ್ಲ ಸರಿ ಮಾಡಿ ಎಲ್ಲವನ್ನು kitchen ಸೆಟ್ ಮಾಡ್ಕೊಳ್ಳಿಕ್ಕೆ ಟೈಮ್ ಆಯಿತು. ಸೊ ಇನ್ನು ಅಡುಗೆ ಮಾಡೋದು, ಒಂದೊಂದು ದಿನ ಎಡಿಟಿಂಗ್ ಬಾಕಿ ಇರುತ್ತಲ್ವ, ಅದನ್ನೆಲ್ಲ ಇದೇ ಟೈಮಲ್ಲಿ ಮಾಡ್ಕೋತಾ ಇರ್ತೀನಿ. ಯಾಕಂದರೆ ಸೈಲೆನ್ಸ್ ಆಗಿರುತ್ತೆ, ಎಡಿಟಿಂಗ್ ಮಾಡಲಿಕ್ಕೂ ಕೂಡ ಸ್ವಲ್ಪ ಈಸಿ ಆಗುತ್ತೆ. ಹಾಗೆ ಇವಾಗ ಮೆಂತ್ಯ ಕೂಡ ಪೌಡರ್ ಮಾಡ್ಕೋಬೇಕು. ಮೆಂತ್ಯನ ಹುರ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ತೊಗರಿಬೇಳೆ, ಜೀರಿಗೆ, ಹೆಸರುಬೇಳೆ ಹಾಗೆ ಕಡಲೆಕಾಯಿ ಎಲ್ಲವನ್ನ ಹುರ್ಕೊಳ್ತಾ ಇದ್ದೀನಿ. ಒಮ್ಮೆಲೆ ಹುರಿದಿಟ್ಕೊಂಡ್ರೆ ಅವಾಗವಾಗ ಬೇಕಾದಾಗ ಯೂಸ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಇವತ್ತು ಇವಿಷ್ಟು ಆಗೋದ್ರೊಳಗೆ ಟೈಮ್ ಕೂಡ ಆಗೋಯಿತು. ಇವಾಗ ಆರ್ನ ಕರ್ಕೊಂಡು ಹೋಗ್ಲಿಕ್ಕೆ ಮತ್ತೆ ಬಂದೆ.
ಅದೆಲ್ಲ ಮಾಡಿದ್ಯಾ? Super. Head and shoulder, wow super. Hi.
ಇನ್ನು ಮನೆಗೆ ಬಂದಮೇಲೆ ಆ್ಯಸ್ ಯೂಸ್ವಲ್ ಹಾಗೆ ಗ್ಯಾಸ್ ಕೂಡ ಬಂದಿತ್ತು, ಅದನ್ನು ತೆಗೆದುಕೊಳ್ತಾ ಇದ್ದೀನಿ. ಲಾಸ್ಟ್ ಒಮ್ಮೆ ಗ್ಯಾಸ್ ತೆಗೆದುಕೊಂಡಾಗ ಅದು ಲೀಕೇಜ್ ಆಗಿ ವೇಸ್ಟ್ ಆಗಿತ್ತು. ಈ ಸಾರಿ ಚೆಕ್ ಮಾಡಿ ತೆಗೆದುಕೊಂಡೆ. ಇನ್ನು ಅದ್ವಿನ್ ಕರ್ಕೊಂಡು ಬರಲಿಕ್ಕೆ ಕೆಳಗಡೆ ಬಂದೆ. ಆರ್ನಾಳ ಊಟ ಆದಮೇಲೆ ಸ್ವಲ್ಪ ಗ್ಯಾಪ್ ಇರುತ್ತೆ, ಅನಂತರ ನಾನು ಅದ್ವಿನ್ ಕರ್ಕೊಂಡು ಬರಲಿಕ್ಕೆ ಬರ್ತೀನಿ. ನಂತರ ಇವಾಗ ಗಾರ್ಡನ್ಗೂ ಕೂಡ ಡೈರೆಕ್ಟಾಗಿ ಬಂದ್ವಿ. ಯಾಕಂದರೆ ಅದ್ವಿನ್ಗೆ PPT presentation ಇತ್ತು, ಅದಕ್ಕಾಗಿ ಕೆಲವೊಂದು ಫೋಟೋ ಕೂಡ ಬೇಕಿತ್ತು. ಸೊ ಹಾಗಾಗಿ ತೆಗೆದುಕೊಂಡು ಹೋಗೋಣ ಅಂತ ಬಂದ್ವಿ. ಇನ್ನು ಮಧ್ಯಾಹ್ನದ ಮೇಲೆ ಅದ್ವಿನ್ಗೆ ಹೋಮ್ವರ್ಕ್ ಮಾಡಿಸೋದು ಅದು ಇದು ಅಂತ ಆಗ್ಬಿಡತ್ತೆ. ಸೊ ಹಾಗೆ ಈವ್ನಿಂಗ್ ಇವತ್ತು ನಾನು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀನಿ. ಇದನ್ನು ಆಲ್ರೆಡಿ ಶೇರ್ ಮಾಡಿರೋದ್ರಿಂದ ಮತ್ತೆ ನಾನು ಶೇರ್ ಮಾಡ್ತಾ ಇಲ್ಲ. ಆದರೆ ಮೆಂತ್ಯ ಸೊಪ್ಪನ್ನು ನಾನು ಯಾವ ರೀತಿಯಾಗಿ ಸ್ಟೋರ್ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ನಾನು ಈ ರೀತಿ ಬಾಕ್ಸಲ್ಲಿ ಹಾಕಿ ಇಡ್ತೀನಿ. ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡೋದಾದರೆ ಬಾಕ್ಸನ್ನು ಟೈಟಾಗಿ ನಾವು ಮುಚ್ಚಿಡಬೇಕು. ಆವಾಗ ಯಾವುದೇ ಸೊಪ್ಪಾದರೂ ಕೂಡ ತುಂಬಾ ಫ್ರೆಶ್ ಆಗಿ ಇರುತ್ತೆ. ಈ ರೀತಿ ಸೊಪ್ಪುಗಳನ್ನು ಸ್ಟೋರ್ ಮಾಡಿರೋದ್ರಿಂದ 10ರಿಂದ 15 ದಿನ ಹಾಗೇನೆ ಇರುತ್ತೆ.
ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ PPT presentation ಇರೋದ್ರಿಂದ ಅದ್ವಿನ್ಗೆ ಹೇಳಿಕೊಡೋದೇ ಆಯಿತು. ಸೊ ಹಾಗಾಗಿ ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎದ್ದಿದ್ದೆ. ಹಾಗಾಗಿ ಕ್ವಿಕ್ಕಾಗಿ ಒಂದು ದೋಸೆ ಮಾಡೋಣ ಅಂತ ಹೇಳಿ ಓಟ್ಸ್ಗೆ ನಾನಿಲ್ಲಿ ಬಿಸಿ ನೀರನ್ನು ಹಾಕಿ ಸ್ವಲ್ಪ ಹೊತ್ತು ನೆನೆಸಿಟ್ಟೆ. ಇದನ್ನು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಓಟ್ಸನ್ನು ಮಕ್ಕಳಿಗೆ ಕೊಡೋದು ತುಂಬಾ ಹೆಲ್ದಿ, ಆದರೆ ನಾನು ಬೇರೆ ರೀತಿಯಾಗಿ ಮಾಡ್ತೀನಿ. ಸೊ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತಿನ ನಂತರ ನಾನಿಲ್ಲಿ ಇದಕ್ಕೆ ಒಂದು ಹಸಿಮೆಣಸನ್ನು ಹಾಕ್ತಾ ಇದ್ದೀನಿ. ಹಸಿಮೆಣಸು ಖಾರ ನೋಡಿಕೊಂಡು ಹಾಕೋಬೇಕು, ಯಾಕಂದರೆ ಮಕ್ಕಳಿಗೆ ಖಾರ ಆದರೆ ತಿನ್ನೋದಿಲ್ಲ. ಜೊತೆಗೆ ಮೊಸರು ಹಾಗೆ ಚಿಕ್ಕ ಶುಂಠಿ ಮತ್ತು ಈರುಳ್ಳಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಯಾವುದೇ ಪ್ರಯೋಗ ಮಾಡಬೇಕಾದ್ರೂ ಬೆಳಿಗ್ಗೆನೆ ಮಾಡಬಾರ್ದು, ಯಾಕಂದರೆ ಸ್ಕೂಲ್ ಟೈಮಲ್ಲಿ ನಾವು ಟಿಫಿನ್ ಬಾಕ್ಸನ್ನು ಮಾಡಿ ಕೊಡಲಿಕ್ಕೇ ಟೈಮ್ ಅಲ್ಲಿಗೆ ಹೋಗುತ್ತೆ. ಸೊ ಇವತ್ತು ಏನಾಯಿತು ಅಂದರೆ ತುಂಬಾ ಚೆನ್ನಾಗಿ ಹಿಟ್ಟು ಬಂದಿತ್ತು. ಆದರೆ ಓಟ್ಸ್ ಸ್ವಲ್ಪ ಅಂಟಾಗಿರೋದ್ರಿಂದ, ಅಂದರೆ ಓಟ್ಸ್ ಅಂಟಾಗಿಯೇ ಇರುತ್ತೆ. ಸೊ ದೋಸೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ದೋಸೆ ಮಾಡ್ಕೊಳ್ಳಿಕ್ಕೆ. ಸೊ ಇದಕ್ಕೆ ಎಲ್ಲವನ್ನು ಹಾಕಿ ಮೊಸರು ಕೂಡ ಹಾಕಿ ನಾನು ಇದನ್ನು ರುಬ್ಕೊಳ್ತೀನಿ. ಉದ್ದಿನ ಹಿಟ್ಟು ಯಾವ ರೀತಿಯಾಗಿ ಬರುತ್ತೆ ಅದೇ ರೀತಿಯಾಗಿ ಇದು ಬರುತ್ತೆ. ರುಬ್ಕೋಬೇಕಾದ್ರೆ ನೀರನ್ನು ಜಾಸ್ತಿ ಆ್ಯಡ್ ಮಾಡಬಾರ್ದು, ಸ್ವಲ್ಪ ಆ್ಯಡ್ ಮಾಡಿ ಚೆನ್ನಾಗಿ ಉದ್ದಿನ ಹಿಟ್ಟಿನ ಹಾಗೆ ರುಬ್ಕೊಳ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಹಿಟ್ಟು ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇವಾಗ ದೋಸೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ತುಪ್ಪ ಯಾವುದು ಕೂಡ ಸೇರಿಸ್ಕೋಬಹುದು. ಸೊ ಇವಾಗ ಉದ್ದಿನ ದೋಸೆನ ಯಾವ ರೀತಿಯಾಗಿ ಮಾಡ್ತೀವಿ ಅದೇ ರೀತಿಯಾಗಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕಂದರೆ ಅದು ಸ್ವಲ್ಪ ಅಂಟಂಟಾಗಿರುತ್ತಲ್ವ. ಹಾಗೆ ನಾನು ಇದನ್ನು ಈ ಕಡೆ ಕಾಯಲಿಕ್ಕೆ ಬಿಟ್ಟು ಇನ್ನೊಂದು ಕಡೆ ನಾನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಪಾಯಸ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇದು ಬಂದು ಇನ್ಸ್ಟೆಂಟಾಗಿ ಮಾಡುವಂತಹ ಪಾಯಸ. ಇವತ್ತು ಎಲ್ಲ ಟ್ರೈ ಮಾಡೋದೇ ಆಯಿತು. ಮೊದಲಿಗೆ ನಾನು ನೀರನ್ನು ಕುದಿಲಿಕ್ಕೆ ಇಟ್ಟೆ, ನಂತರ ಪ್ಯಾಕೆಟಲ್ಲಿ ಹೋಗಿ ನೋಡ್ತೀನಿ, ಅಲ್ಲಿ ಹಾಲು ಹಾಕಬೇಕು ಅಂತ ಇದೆ. ಸೊ ಮತ್ತೆ ಏನು ಮಾಡೋದು, ನೀರನ್ನು ತೆಗೆದು ಇವಾಗ ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಪಾಯಸ ಮಾಡಲಿಕ್ಕೆ ಮೇನ್ ಕಾರಣ ಅಯೋಧ್ಯದಿಂದ ಬಂದಿರುವಂತಹ ಈ ಅಕ್ಷತೆ ಕಾಳು. ಆ ಟೈಮಲ್ಲಿ ನಾನು ಊರಲ್ಲಿದ್ದೆ. ದೀಪ ಬೆಳಗಿಸಿ ಪೂಜೆ ಹಸ್ಬೆಂಡ್ ಮಾಡಿದ್ರು. ಆದರೆ ಒಮ್ಮೆ ಪಾಯಸ ಮಾಡಿ ನೈವೇದ್ಯಕ್ಕೆ ಇಟ್ಟು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಇವತ್ತೇ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿದೆ. ಅದಕ್ಕಾಗಿ ನಾನಿಲ್ಲಿ ಇನ್ಸ್ಟೆಂಟಾಗಿ ಮಾಡುವಂತಹ ಪಾಯಸ ಪೌಡರನ್ನು ತೆಗೆದುಕೊಂಡು ಬಂದೆ. ಇದು ಬಂದು ರೈಸ್ ಪಾಯಸ, ಅಕ್ಕಿಯಲ್ಲಿ ಮಾಡುವಂತಹ ಪಾಯಸ. ಊರಲ್ಲಿ ನಾನು ಶಾವಿಗೆಯಿಂದ ನಂದಿನಿ ಬ್ರ್ಯಾಂಡ್ ತಂದಿದ್ದೆ, ಬಟ್ ಅದು ತುಂಬಾ ಚೆನ್ನಾಗಿ ಬಂದಿತ್ತು. ಆದರೆ ಇದೇನಾಯಿತು ಅಂದರೆ ಹಾಲಲ್ಲಿ ಮಾಡಿರೋದ್ರಿಂದ ತುಂಬಾ ಟೇಸ್ಟ್ ಜಾಸ್ತಿ ಆಗಿತ್ತು, ಅಂದರೆ ಸಕ್ಕರೆ ಅಂಶ ಜಾಸ್ತಿ ಆಗಿತ್ತು. ಮತ್ತು ನೀರು ಹಾಕಿ ಪಾಯಸ ಮಾಡೋದೇ ಆಯಿತು ಆ ದಿನ. ಇವತ್ತು ಬೆಳಿಗ್ಗೆ ಎರಡು ರೀತಿಯ ರೆಸಿಪಿಗಳನ್ನು ಟ್ರೈ ಮಾಡಿ ಈ ರೀತಿಯೆಲ್ಲ ಆಯಿತು. ಹಾಗೆ ದೋಸೆ ಕೂಡ ಫೈನಲಿ ಚೆನ್ನಾಗಿ ಬಂತು, ಆದರೆ ತುಂಬಾ ಟೈಮ್ ಹಿಡಿಯಿತು. ಆಗಲೇ ಈ ಕಡೆ ಪಾಯಸ ಕೂಡ ಆಗ್ತಾ ಬಂತು.
ಬೆಳಿಗ್ಗೆ ಸ್ನಾನ, cleaning ಎಲ್ಲ ಆದಮೇಲೆ ನಾನು ಅಡುಗೆ ಮನೆಗೆ ಬಂದಿದ್ದು. ಸೊ ಹಾಗಾಗಿ ಇವಾಗ ನಾನು ಪಾಯಸನ ನೈವೇದ್ಯಕ್ಕೆ ಇಡಲಿಕ್ಕೆ ಒಂದು ಕಪ್ಗೆ ಹಾಕಿ ನೈವೇದ್ಯಕ್ಕೆ ಇಟ್ಟು ಪೂಜೆ ಕೂಡ ಮಾಡಿದ್ದೆ. ಸೊ ಹಾಗೆ ಈ ಕಡೆ ನಾನು ಓಟ್ಸ್ ದೋಸೆ ಕೂಡ ಮಾಡಿದ್ದೆ. ಜೊತೆಗೆ ಇದಕ್ಕೆ ಪೀನಟ್ ಬಟರನ್ನು ಹಾಕಿ ಅದ್ವಿನ ಸ್ಕೂಲ್ಗೆ ಬಿಟ್ಟು ಬರೋಣ ಅಂತ ಹೊರಟೆ. ಆಗಲೇ ತುಂಬಾ ಲೇಟ್ ಆಯಿತು, ಬಸ್ ಮಿಸ್ ಆದರೆ ತುಂಬಾ ಕಷ್ಟ ಆಗುತ್ತೆ ಅಂತ ಓಡೋಡಿ ಹೋಗ್ತಾ ಇದ್ವಿ.
So fast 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 fast, come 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 come. ಬೆಳಗ್ಗೆ ತುಂಬ ಗಡ್ಬಿಡಿ. ಗೋ ಗೋ ಗೋ. ಬ್ಯಾಗ್ ಇಟ್ಕಣ್ಕ. ಇವಾಗ ಸ್ಟ್ರಾಂಗ್ನಾ?
ನಾನೇ ಲೇಟ್ ಆಯಿತು ಅಂದ್ಕೊಂಡ್ರೆ ನನ್ನ ಫ್ರೆಂಡ್ ಇನ್ನೂ ಲೇಟು. ಸೊ ಹಾಗೆ ಬೆಳಿಗ್ಗೆ ಗಡ್ಬಿಡಿ ಆಗುತ್ತೆ. ಎಲ್ಲ ತಾಯಂದ್ರಿಗೂ ಇದೊಂದು ಸಾಹಸ ಅಂತ ಕೂಡ ಹೇಳ್ಬೋದು. ಬೆಳಿಗ್ಗೆ ಎಷ್ಟೇ ಬೇಗ ಎದ್ರೂ ಕೂಡ ಬೆಳಿಗ್ಗೆ ಅವ್ರನ್ನ ಓಡೋಡಿನೇ ಕಳಿಸ್ಬೇಕಾಗತ್ತೆ. ಮನೆಗೆ ಬಂದು ಬ್ರೇಕ್ಫಾಸ್ಟ್ ಆದಮೇಲೆ ಮತ್ತೆ ಆರ್ನಾಳ ಬಿಡಲಿಕ್ಕೆ ಅಂತ ಹೊರಟೆ. ಸೊ ಇವತ್ತು ಆರ್ನಾಳ ಶುಕ್ರವಾರದ ದಿನ, ಅಂದರೆ ಈ ವಾರದ ಕೊನೆಯ ದಿನ. ನಾಲ್ಕನೇ ದಿನಕ್ಕೆ ತುಂಬಾ ಹ್ಯಾಪಿಯಾಗಿ ಸ್ಕೂಲ್ಗೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು.
Are you happy today?
Bye bye.
Bye bye. Happy today? ಇವತ್ತು ಆರ್ನ ಸ್ವಲ್ಪ ಬೆಳಗ್ಗೆ ಬೇಗ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಯಾಕಂದರೆ ನನಗೆ ಕೆಲಸ ಇತ್ತು. ಸೊ ಹಾಗಾಗಿ 1 ಗಂಟೆ ಬೇಗ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಇನ್ನು ಬರಬೇಕಾದ್ರೆ ವೆಜಿಟೇಬಲ್ ಕೂಡ ಮುಗ್ದಿತ್ತು. ಸೊ ಹಾಗಾಗಿ ನಾನು ಅಲ್ಲೇ ಹತ್ತಿರದಲ್ಲಿ ಒಂದು ಶಾಪಲ್ಲಿ ಹೀರೆಕಾಯನ್ನು ತೆಗೆದುಕೊಂಡೆ. ಹೀರೆಕಾಯಿ ತುಂಬಾ ಈಸಿಯಾಗಿ ಮಾಡ್ಬೋದು. ಹಾಗೆ ಎಡಿಟಿಂಗ್ ಎಲ್ಲ ಮಾಡಲಿಕ್ಕೆ ಬಾಕಿ ಇತ್ತು ಅಂತ ಹೇಳಿ ಹೀರೆಕಾಯಿನ ತೆಗೆದುಕೊಂಡು ಬಂದೆ. ಯಾಕಂದರೆ ನಾನು ಇದನ್ನು ಕ್ವಿಕ್ಕಾಗಿ ಮಾಡ್ತೀನಿ, ತುಂಬಾ ಟೇಸ್ಟಿಯಾಗಿ ಕೂಡ ಬರುತ್ತೆ, ಮಾಡಲಿಕ್ಕೂ ಕೂಡ ತುಂಬಾ ಈಸಿ. ಸೊ ಹಾಗಾಗಿ ನಾನು ಹೀರೆಕಾಯಿಯನ್ನೇ ಜಾಸ್ತಿ ತೆಗೆದುಕೊಳ್ತೀನಿ. ಹಾಗೆ ನಾನು ಹೀರೆಕಾಯಿನ ತೆಗೆದುಕೊಳ್ಬೇಕಾದ್ರೆ ಯಾವಾಗಲೂ ಹಸ್ಬೆಂಡ್ ನನಗೆ ವೆಜಿಟೇಬಲ್ ತಂದುಕೊಡೋರು. ಸೊ ಇವತ್ತು ನಾನು ಹೀರೆಕಾಯಿನ ತೆಗೆದುಕೊಂಡು ಹೋಗಲೇ ಗೊತ್ತಾಗಿತ್ತು ನಮ್ಮ ಏರಿಯಾದಲ್ಲಿ ತರಕಾರಿಗಳಿಗೆ ಬೆಲೆ ಎಷ್ಟೊಂದಾಗಿದೆ ಅಂತ ಹೇಳಿ. ಸೊ ಇದು ಬಂದು 250 ಗ್ರಾಮ್ ಇದೆ. ಇದಕ್ಕೆ 45 ರುಪೀಸ್ ತೆಗೆದುಕೊಂಡ್ರು. ಒಮ್ಮೆಲೆ ಶಾಕ್ ಆದೆ, ಇಷ್ಟೊಂದು ಹಣ ಇದೆ ಅಂದರೆ 180 ರುಪೀಸ್ ಆಗುತ್ತೆ ಕೆ ಜಿಗೆ. ಸೊ ಆದರೂ ಕೂಡ ಬೇಕಾಗತ್ತಲ್ವ, ತೆಗೆದುಕೊಳ್ಳೇಬೇಕಾಗತ್ತೆ. ಸೊ ಹಾಗಾಗಿ ಇದನ್ನು ತೆಗೆದುಕೊಂಡು ಬಂದೆ. ಇವಾಗ ಕ್ವಿಕ್ಕಾಗಿ ಇದನ್ನು ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಇವಾಗ ಮಧ್ಯಾಹ್ನ 12 ಗಂಟೆ. ಸೊ ಇನ್ನು 45 ಮಿನಿಟಲ್ಲಿ ರೈಸ್ ಕೂಡ ಮಾಡಬೇಕು, ಹಾಗೆ ಹೀರೆಕಾಯಿ ಕೂಡ ಮಾಡಬೇಕು. ನಂತರ ಆರ್ನನ್ ಕರ್ಕೊಂಡು ಬರಲಿಕ್ಕೆ ಹೋಗಬೇಕಲ್ವ, ಸೊ ಹಾಗಾಗಿ ಮೊದಲಿಗೆ ಎಲ್ಲವನ್ನು ಹಚ್ಚಿಟ್ಕೊಂಡು ಇವಾಗ ಒಂದು ಕಡಾಯಿಗೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ತೆಂಗಿನ ಎಣ್ಣೆನೇ ಯೂಸ್ ಮಾಡ್ತೀನಿ. ಸ್ಟೀಲ್ ಪಾತ್ರೆಯಲ್ಲಿ ತೆಂಗಿನ ಎಣ್ಣೆ ಹಾಕಿ ಒಗ್ಗರಣೆ ಮಾಡಿದಾಗ ಈ ರೀತಿಯಾಗಿ ಹೊಗೆ ಬಂದೇ ಬರುತ್ತೆ. ಸೊ ಇದಕ್ಕೆ ನಾನು ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹೊಗೆ ಬಂದರೂ ಕೂಡ ಇದು ಕರೆಕ್ಟ್ ಇರೋದಿಲ್ಲ. ಚಿಕ್ಕ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಜೊತೆಗೆ ನಾನಿಲ್ಲಿ ಕಟ್ ಮಾಡಿಕೊಂಡಿರುವಂತಹ ಹೀರೆಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹೀರೆಕಾಯಿ ಬೇಗನೆ ಬೇಯ್ದುಬಿಡುತ್ತೆ, ಸೊ ಹಾಗಾಗಿ ಇದು ಮಾಡಲಿಕ್ಕೆ ಈಸಿ. ಸ್ವಲ್ಪ ಉಪ್ಪು ಮತ್ತು ಹಳದಿ ಪೌಡರನ್ನು ಸೇರಿಸಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋತೀನಿ.
ಹಾಗೆ ಹೀರೆಕಾಯಿನ ಬೇಯ್ತಾ ಇರಬೇಕಾದ್ರೆ ಇನ್ನೊಂದು ಕಡೆ ಅನ್ನ ಕೂಡ ಮಾಡ್ಕೋತಾ ಇದ್ದೀನಿ, ಜೊತೆಗೆ ಪಾತ್ರೆ ಕೂಡ ವಾಶ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇವಾಗ ನಾನು ಮಸಾಲವನ್ನು ಕೂಡ ರುಬ್ಕೊಂಡೆ. ಆ ಕಡೆ ಹೀರೆಕಾಯಿ ಕೂಡ ಬೇಯ್ತಾ ಬಂತು. ಇದಕ್ಕೆ ನಾನು ಇವಾಗ ಮಸಾಲನ ಹಾಕ್ಕೊಳ್ತೀನಿ. ಮಸಾಲ ನಾನು ನಾರ್ಮಲಿ ಕಾಯಿ, ಮೆಣಸು, ಕೊತ್ತಂಬರಿ ಬೀಜ, ಜೀರಿಗೆ ಹಾಗೆ ಬೆಳ್ಳುಳ್ಳಿಯನ್ನು ಹಾಕಿ ರುಬ್ಕೊಳ್ತೀನಿ. ಯಾವಾಗಲೂ ಇದೇ ರೀತಿಯಾಗಿ ಮಸಾಲವನ್ನು ನಾರ್ಮಲ್ ಪದಾರ್ಥಕ್ಕೆ ಮಾಡ್ತೀನಿ. ಸೊ ಹಾಗೆ ಸ್ವಲ್ಪ ನೀರನ್ನು ಸೇರಿಸಿ ಇವಾಗ 10ರಿಂದ 15 ನಿಮಿಷ ಕುದಿಲಿಕ್ಕೆ ಇಡ್ತೀನಿ. ಬೇಗ ಬೇಗ ಆರ್ನಾಳ ಕರ್ಕೊಂಡು ಬರೋಣ ಅಂತ ಹೇಳಿ ಹೊರಟೆ. ಸ್ವಲ್ಪ ಬೇಗನೆ ಹೋದೆ, ಅಂದರೆ 5ರಿಂದ 10 ನಿಮಿಷ ವೆಯ್ಟ್ ಮಾಡಬೇಕಾಗಿತ್ತು. ಅಲ್ಲೇ ಒಂದು ಟೈಲರ್ ಶಾಪ್ ಇತ್ತು, ಅಲ್ಲಿ ಸ್ಟಿಕ್ಕರ್ ಕ್ಲಿಪ್ಸ್ ಎಲ್ಲ ಇತ್ತು. ಹಾಗಾಗಿ ಆರ್ನಾಗೆ ಸ್ವಲ್ಪ ಕ್ಲಿಪ್ಪನ್ನು ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ತೆಗೆದುಕೊಂಡೆ. ಹಾಗೆ ಆರ್ನಾಳ ಸ್ಕೂಲ್ ಇದೆಯಲ್ಲ, ಇಲ್ಲೇ ಇದೆ, ಸುತ್ತಲೂ ಅಲ್ಲಿ ಶಾಪ್ ಇರುತ್ತೆ. ಫೈನಲಿ ಇವಾಗ ಆರ್ನಾಳ ಕರೆದುಕೊಂಡು ಹೋಗ್ಲಿಕ್ಕೆ ಬಂದೆ. ಸೊ ಇವಾಗ ನೋಡಿ ಅಲ್ಲಿ ಜೋಕಾಲಿ ಆಡ್ತಾ ಇದ್ದಾಳೆ. ತಕ್ಷಣ ನನ್ನನ್ನು ನೋಡಿದಾಗ ಅವಳ ಯಾವ ರೀತಿಯಾಗಿ ಎಕ್ಸ್ಪ್ರೆಷನ್ ಇದೆ ಅಂತ ಕ್ಯಾಚ್ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡಿಕೊಂಡೆ. ತುಂಬಾನೇ ಕ್ಲೌಡ್ ಇತ್ತು, ಮಕ್ಕಳ ಸೌಂಡಿಂದ ನಾನು ವಿಡಿಯೋನ ಮ್ಯೂಟ್ ಮಾಡಬೇಕಾಯಿತು. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಈ busy routine. ಇವತ್ತಿನ ಈ ರುಟೀನ್ ನಿಮ್ಗೆ ಏನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye bye, thanks for watching.
ಕಂಬ ಇಲ್ಲಿ ಕಣ, ಮಮ್ಮಿ ಕಣ, ಮಮ್ಮಿ ಯಾವ್ದು ಹಚ್ಕೊಂಡಿದ್ದಾಳ?
Red color. White color.
Yes, nice.